ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಏರ್ತಾ ಇದೆ. ಮನೆಯಲ್ಲಿ ಕಾಮಿಡಿ ಮಹಾರಾಜ ಗಿಲ್ಲಿ ಹಾಗೂ ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿ ಅವರ ಕ್ರೇಜ್ ಕೂಡ ಜನರಲ್ಲಿ ಮುಗಿಲು ಮುಟ್ತಾ ಇದೆ. ಇನ್ನು ನಿನ್ನೆ ದಿವಸ ಬಿಗ್ ಬಾಸ್ ಮನೆಗೆ ಬ್ರ್ಯಾಟ್ ಚಿತ್ರದ ನಾಯಕ ಡಾರ್ಲಿಂಗ್ ಕೃಷ್ಣ ಹಾಗೂ ನಿರ್ದೇಶಕ ಶಶಾಂಕ್ ಅವರು ಕಳೆದ ವಾರ ಬಿಡುಗಡೆಯಾಗಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇರೋ ತಮ್ಮ ಬ್ರ್ಯಾಟ್ ಚಿತ್ರದ ಪ್ರಮೋಷನ್ಗಾಗಿ ಬಂದಿರೋ ಎಪಿಸೋಡ್ ಪ್ರಸಾರ ಆಯಿತು. ಈ ಮಧ್ಯೆ ಡಾರ್ಲಿಂಗ್ ಕೃಷ್ಣ ಅವರು ಇನ್ಸ್ಟಾಗ್ರಾಮ್ನಲ್ಲಿ ನಿನ್ನೆ ಲೈವ್ ಬಂದು ಅವರ ಬ್ರ್ಯಾಟ್ ಚಿತ್ರ ನೋಡಿದ ವೀಕ್ಷಕರ ಹಾಗೂ ನೋಡಬೇಕಾಗಿರೋ ವೀಕ್ಷಕರ ಅಭಿಪ್ರಾಯಗಳನ್ನ ಕೇಳ್ತಾ ಚಿತ್ರದ ಸಕ್ಸಸ್ ಬಗ್ಗೆ ತಮ್ಮ ಸಂತಸ ಹಂಚಿಕೊಂಡ ಸಮಯದಲ್ಲಿ ಒಬ್ಬ ವೀಕ್ಷಕರು ಬಿಗ್ ಬಾಸ್ ನಲ್ಲಿ ನಿಮ್ಮ ಫೇವರಿಟ್ ಕಂಟೆಸ್ಟೆಂಟ್ ಯಾರು ಅನ್ನೋ ಪ್ರಶ್ನೆ ಕೂಡ ಹಾಕಿದ್ದಾರೆ. ಬ್ರ್ಯಾಟ್ ಸಿನಿಮಾದಲ್ಲಿ ರಿಸ್ಕ್ ಮೇಲೆ ರಿಸ್ಕ್ ತಗೊಂಡು ಕ್ರಿಕೆಟ್ ಬೆಟ್ಟಿಂಗ್ ನಲ್ಲಿ ಕೋಟ್ಯಾನುಕೋಟಿ ಗಳಿಸಿದ ಹೀರೋ ಡಾರ್ಲಿಂಗ್ ಕೃಷ್ಣ ಅವರು ಯಾಕೋ ಬಿಗ್ ಬಾಸ್ನ ಈ ಪ್ರಶ್ನೆಗೆ ತೀರಾನೇ ಡಿಫೆನ್ಸಿವ್ ಶಾಟ್ ಹೊಡೆದ್ಬಿಟ್ರು ಅಂತ ಅವರು ಕೊಟ್ಟ ಉತ್ತರದಿಂದ ಗೊತ್ತಾಯ್ತು. ಅವ್ರು ಹೇಳಿದ್ದೇನು ಅಂತಂದ್ರೆ, ನಾನು ಈ ಸೀಸನ್ನ ನನ್ನ ಬಿಗ್ ಬಾಸ್ ಫೇವರಿಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಹೇಳೋದಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬರ ಬಗ್ಗೆ ಹೇಳಿ ಇನ್ನೊಬ್ಬರಿಗೆ ಅಂದ್ರೆ ಅದು ಒಂದು ಸ್ಟೇಟ್ಮೆಂಟ್ ತರ ಆಗೋಗುತ್ತೆ, ಅದರಿಂದ ಬೇರೆಯವರಿಗೆ ಏನೋ ಇನ್ಫ್ಲೂಯೆನ್ಸ್ ಆಗೋದು, ಅದೆಲ್ಲ ಬೇಡ, ಎಲ್ಲರೂ ಚೆನ್ನಾಗಾಡ್ಲಿ, ಕಂಪ್ಲೀಟ್ಲಿ ಅದನ್ನ ಜನಗಳೇ ನಿರ್ಧಾರ ಮಾಡಲಿ, ನಾವುಗಳು ಹೇಳೋದು ಸರಿ ಇಲ್ಲ ಅಂತ ಅಭಿಪ್ರಾಯ ಪಟ್ಟಿದ್ದಾರೆ. ನಿನ್ನೆ ಡಾರ್ಲಿಂಗ್ ಕೃಷ್ಣ ಅವರು ಬಿಗ್ ಬಾಸ್ ಮನೆ ಒಳಗೆ ಬಂದಿದ್ದಾಗ ಗಿಲ್ಲಿ ನಟ ಅವರು ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ರು. ಜೊತೆಗೆ ಈ ಅಣ್ಣಂಗೆ ನಾನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೆ ಅಂತಾನು ಗಿಲ್ಲಿ ನಟ ಹೇಳಿದ್ರು. ಹಾಗಾಗಿ ನಮ್ಮ ಪ್ರಕಾರ ಗಿಲ್ಲಿ ನಟ ಈ ಮುಂಚೆನೆ ಡಾರ್ಲಿಂಗ್ ಕೃಷ್ಣ ಅವರಿಗೆ ಗೊತ್ತಿದ್ದ ಕಾರಣ ಅವ್ರ ಹೆಸರನ್ನು ಹೇಳಿದ್ರೆ ಅದು ಬೇರೆ ಸ್ಪರ್ಧಿಗಳಿಗೆ ತೊಂದರೆ ಆಗಬಹುದು ಅನ್ನೋ ಕಾರಣಕ್ಕೆ ತಮ್ಮ ಫೇವರಿಟ್ ಕಂಟೆಸ್ಟೆಂಟ್ ಹೆಸರನ್ನು ಅವರು ಹೇಳಿಲ್ಲ. ಆ ವಿಚಾರದಲ್ಲಿ ಇವರು ನಿಜವಾಗ್ಲೂ ಡಾರ್ಲಿಂಗ್ ಅಂತಾನೆ ಹೇಳ್ಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.